ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ವಿಡಿಯೋನಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಪರಿಚಯಿಸಿರ್ತಕ್ಕಂತಹ ದ್ವಿತೀಯ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆಯನ್ನ ಮಾಡ್ತಾ ಹೋಗ್ತಾನೆ. ಇಲಾಖೆಯಿಂದ ಈಗಾಗಲೇ 2 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ಪರಿಚಯಿಸಿದ್ದಾರೆ. ಮೊದಲನೇ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡಿದೀನಿ, ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ ಸ್ಟೂಡೆಂಟ್ಸ್ ಎಲ್ಲ. ಹಾಗೇನೆ ಮ್ಯಾಮ್ ಸೆಕೆಂಡ್ ಕ್ವಶನ್ ಪೇಪರ್ ಕೂಡ ಸಾಲ್ವ್ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ರಿ. ಹಾಗಾಗಿ ಈ ದಿನದ ವಿಡಿಯೋನಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 2ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸಂಪೂರ್ಣ ಉತ್ತರಗಳನ್ನ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. 2024-25ನೇ ಸಾಲಿನ SSLC ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ 2 ಇದಾಗಿದೆ. ಒಟ್ಟು 38 ಪ್ರಶ್ನೆಗಳು ಇರುತ್ತೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ. ಈ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಇರ್ತಕ್ಕಂತಹ ಸಮಯ ಅಂದ್ರೆ 3 ಗಂಟೆ. ಫಸ್ಟ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಅವುಗಳಲ್ಲಿ ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಒಟ್ಟು 4 ಪ್ರಶ್ನೆಗಳಿರುತ್ತೆ, 4 ಅಂಕಗಳಿಗೆ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಹ್ರಸ್ವ ಸ್ವರಗಳಿಗೆ ಉದಾಹರಣೆಯಾಗಿರುವ ಅಕ್ಷರಗಳು ಇವು. Option A, A, I, O, ಔ. ನೆಕ್ಸ್ಟ್ ಎರಡನೇ ಆಪ್ಷನ್ ಬಿ, ಅ, ಇ, ಎ, ಓ. ಮೂರನೇ ಆಪ್ಷನ್ ಕ, ಚ, ಟ, ಪ. ಆಪ್ಷನ್ ಡಿ ನ್ಯ, ಣ, ನ, ಮ. ಹ್ರಸ್ವ ಅಕ್ಷರಗಳಿಗೆ ಅಥವಾ ಹ್ರಸ್ವ ಸ್ವರಗಳಿಗೆ ಉದಾಹರಣೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಇಲ್ಲಿ ವರ್ಣಮಾಲೆ ಮೇಲೆ 1 ಅಂಕದ ಪ್ರಶ್ನೆ ಇದ್ದೇ ಇರುತ್ತೆ, ಹಾಗಾಗಿ ಇವುಗಳನ್ನ ನೀಟಾಗಿ ನೋಡ್ಕೋಬೇಕು. ಇಲ್ಲಿ ಆಪ್ಷನ್ ಎ ನೋಡಿ, ಎ, I, O, ಔ ಇವೆಲ್ಲ ಎರಡು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳು, ಹಾಗಾಗಿ ಇದು ದೀರ್ಘ ಸ್ವರಗಳಾಗತ್ತೆ. ಇನ್ನ ಆಪ್ಷನ್ ಸಿ ನೋಡಿ, ಕ, ಚ, ಟ, ಪ ಇದೆ. ಇದೆಲ್ಲ ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳು, ಹಾಗಾಗಿ ಇದು ಅಲ್ಪ ಪ್ರಾಣ ಅಕ್ಷರಗಳಾಗತ್ತೆ. ಇನ್ನ ನಂತರ ಆಪ್ಷನ್ ಬಿ ಅನ್ನ ನೋಡ್ತಾ ಹೋದಾಗ ಅ, ಇ, ಎ, ಓ ಇದು ಸರಿಯಾದಂತ ಉತ್ತರ ಆಗುತ್ತೆ ಹ್ರಸ್ವ ಸ್ವರಗಳಿಗೆ. ಇನ್ನ ನಾಲ್ಕನೇ ಆಪ್ಷನ್ ಡಿ ನ್ಯ, ಣ, ನ, ಮ ಇದೆಯಲ್ಲ, ಇದು ಮೂಗಿನ ಸಹಾಯದಿಂದ ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳು, ಹಾಗಾಗಿ ಅನುನಾಸಿಕ ಅಕ್ಷರಗಳಾಗತ್ತೆ. ಈಗ ಹ್ರಸ್ವ ಸ್ವರಗಳಿಗೆ ಉದಾಹರಣೆಯಾದಂತಹ ಅಕ್ಷರಗಳು ಅಂತ ಹೇಳಿದ್ರೆ ಆಪ್ಷನ್ ಬಿ ಅ, ಇ, ಎ ಮತ್ತೆ ಓ. ವಿದ್ಯಾರ್ಥಿಗಳು ಸುಮ್ಮನೆ ಕೂತ್ಕೋಬಾರ್ದು, ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ಸ್ ನ ನೀಡ್ತಾ ಹೋಗಿ. ಫಸ್ಟ್ ಮೇನ್ ಅಲ್ಲಿ ಇರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅ, ಇ, ಎ ಹಾಗೆ ಓ. ಓಕೆನಾ? ಇನ್ನ ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ಈ ರೀತಿಯಾಗಿದೆ. ಹೆಸರನ್ನ ಸೂಚಿಸುವ ವ್ಯಾಕರಣಾಂಶ ಇದಾಗಿದೆ. ಆಯ್ಕೆಗಳನ್ನ ಗಮನಿಸಿ. ಆಪ್ಷನ್ ಎ ಕ್ರಿಯಾಪದ, ಆಪ್ಷನ್ ಬಿ ಸರ್ವನಾಮ, ಆಪ್ಷನ್ ಸಿ ನಾಮಪದ, ಆಪ್ಷನ್ ಡಿ ವಿಶೇಷಣ. ತುಂಬಾನೇ ಸುಲಭವಾಗಿರ್ತಕ್ಕಂತಹ ಪ್ರಶ್ನೆ. ಹೆಸರನ್ನ ಸೂಚಿಸ್ತಕ್ಕಂತಹ ವ್ಯಾಕರಣಾಂಶ ಏನಂತ ಹೇಳ್ತೀವಿ ಅದಕ್ಕೆ?
Yes, very good. Option C ನಾಮಪದ ಸರಿಯಾದಂತ ಉತ್ತರ. ಇನ್ನು ಆಪ್ಷನ್ ಎ ಅಂತ ಕೊಟ್ಟಿದ್ದಾರೆ ನೋಡಿ, ಕ್ರಿಯಾಪದ. ಕ್ರಿಯೆಯನ್ನ ಸೂಚಿಸಿದಂತಹ ಪದಕ್ಕೆ ನಾವು ಕ್ರಿಯಾಪದ ಅಂತ ಹೇಳಿ ಕರಿತೀವಿ. ಸರ್ವನಾಮ ಅಂತ ಕೊಟ್ಟಿದ್ದಾರೆ ಆಪ್ಷನ್ ಬಿ. ನಾಮಪದದ ಬದಲಾಗಿ ಬಳಸ್ತಕ್ಕಂತಹ ಪದಗಳಿಗೆ ನಾವು ಸರ್ವನಾಮ ಅಂತ ಹೇಳಿ ಕರಿತೀವಿ. ಹಾಗಾಗಿ ಆಪ್ಷನ್ ಸಿ ನಾಮಪದ ಸರಿಯಾದ ಉತ್ತರ. ನಂತರ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಕೈಮುಟ್ಟಿ ಪದವು ಈ ಸಮಾಸವಾಗಿದೆ. ಆಪ್ಷನ್ ಎ ತತ್ಪುರುಷ ಸಮಾಸ, ಆಪ್ಷನ್ ಬಿ ಕರ್ಮಧಾರಯ ಸಮಾಸ, ಆಪ್ಷನ್ ಸಿ ಗಮಕ ಸಮಾಸ, ಆಪ್ಷನ್ ಡಿ ಕ್ರಿಯಾ ಸಮಾಸ. ಕೈಯನ್ನು ಪ್ಲಸ್ ಮುಟ್ಟಿ ಕೈ ಮುಟ್ಟಿ. ಪೂರ್ವಪದ ದ್ವಿತೀಯ ವಿಭಕ್ತಿಯಿಂದ ಅಂತ್ಯವಾಗಿರೋದನ್ನ ನೋಡ್ಬೋದು. ಹಾಗಾಗಿ ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ರಿಯಾ ಸಮಾಸ. ನಂತರ ನಾಲ್ಕನೇ ಪ್ರಶ್ನೆ, ದ್ವಿರುಕ್ತಿಗೆ ಉದಾಹರಣೆ ಇದು ಅಂತೇಳಿ ಹೇಳ್ತಿದ್ದಾರೆ. ಆಪ್ಷನ್ ಎ ತುತ್ತ ತುದಿ, ಆಪ್ಷನ್ ಬಿ ಬೆನ್ನು ತಟ್ಟು, ಆಪ್ಷನ್ ಸಿ ಕಸ ಕಡ್ಡಿ, ಆಪ್ಷನ್ ಡಿ ಸರ ಸರ. ದ್ವಿರುಕ್ತಿ ಅಂದ್ರೆ ಒಂದೇ ಪದವನ್ನ ಎರಡು ಸಾರಿ ನಾವು ಉಚ್ಚಾರ ಮಾಡ್ತಕ್ಕಂಥದ್ದು. ತುತ್ತ ತುದಿ, ತುದಿ ತುದಿ ಸೇರಿ ತುತ್ತ ತುದಿ ಆಗುತ್ತೆ. ಹಾಗಾಗಿ ಆಪ್ಷನ್ ಎ ತುತ್ತ ತುದಿ ಸರಿಯಾದ ಉತ್ತರ. ಇನ್ನ ಕಸ ಕಡ್ಡಿ ಅಂತ ಹೇಳಿ ಒಂದ್ ಪದ ಕೊಟ್ಟಿದ್ದಾರೆ, ಅದು ಜೋಡಿ ಪದಕ್ಕಾಗತ್ತೆ. ಸರಸರ ಅಂತ ಹೇಳಿ ಕೊಟ್ಟಿದ್ದಾರೆ, ಅದು ಅನುಕರಣಾವ್ಯಯ ಆಗುತ್ತೆ. ಕನ್ಫ್ಯೂಸ್ ಮಾಡ್ಕೋಬಾರ್ದು. ದ್ವಿರುಕ್ತಿ ಅಂದ್ರೆ ಇಲ್ಲಿ ಯಾವ್ದು ಬರುತ್ತೆ? ತುತ್ತ ತುದಿ, ಆಪ್ಷನ್ ಎ ತುತ್ತ ತುದಿ. ಇದಿಷ್ಟು ಫಸ್ಟ್ ಮೇನ್ ನ ಪ್ರಶ್ನೆಗೆ ಆನ್ಸರ್ಸ್. ಇನ್ನ ಸೆಕೆಂಡ್ ಮೇನ್ ನ ನೋಡ್ತಾ ಹೋಗೋಣ. ಒಟ್ಟು 12 ಪ್ರಶ್ನೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಐದನೇ ಪ್ರಶ್ನೆ ಈ ರೀತಿಯಾಗಿದೆ. ಗಿಳಿಯ ಯಾವ ಗುಣವನ್ನ ಇಂದ್ರನು ಮೆಚ್ಚಿಕೊಂಡನು? ಗಿಳಿಯ ತತ್ವನಿಷ್ಠೆಯ ಗುಣವನ್ನ ಇಂದ್ರನು ಮೆಚ್ಚಿಕೊಂಡನು. ಆರನೇ ಪ್ರಶ್ನೆ, ಅಸಿ ಮಸಿ ಎಂದರೇನು? ಅಸಿ ಎಂದರೆ ಖಡ್ಗ, ಮಸಿ ಎಂದರೆ ಲೇಖನಿ. ಏಳನೇ ಪ್ರಶ್ನೆ, ಶ್ರೇಷ್ಠ ಗುರುವಿನಲ್ಲಿ ಎಂತಹ ಶಕ್ತಿ ಇರುತ್ತದೆ? ಶ್ರೇಷ್ಠ ಗುರುವಿನಲ್ಲಿ ಶಿಷ್ಯರ ಮನಸ್ಸನ್ನ ಅರಿಯುವ, ಅವರ ಆಸಕ್ತಿಗೆ ತಕ್ಕ ಜ್ಞಾನವನ್ನ ನೀಡುವ ಶಕ್ತಿ ಇರುತ್ತದೆ. ಎಂಟನೇ ಪ್ರಶ್ನೆ, ಅಮೆರಿಕಾದಲ್ಲಿ ಗ್ಯಾನೆಟ್ ಕಡಲ ಹಕ್ಕಿ ಗೂಡನ್ನ ಯಾವ ವಸ್ತುಗಳಿಂದ ಅಲಂಕರಿಸಿತ್ತು? ಅಮೆರಿಕಾದಲ್ಲಿ ಗ್ಯಾನೆಟ್ ಕಡಲು ಹಕ್ಕಿ ಗೂಡನ್ನ ಗಾಲ್ಫ್ ಚೆಂಡು, ನೀಲಿ ಶೀಶೆಯ ಚೂರು, ಈರುಳ್ಳಿ ಸಿಪ್ಪೆ ಮತ್ತೆ ಒಂದು ಚಿಕ್ಕ ಗೊಂಬೆ, ಸಣ್ಣ ಗೊಂಬೆಯನ್ನ ತಂದು ಅಲಂಕರಿಸಿತ್ತು. ಒಂಬತ್ತನೇ ಪ್ರಶ್ನೆ, ನೀಲಿ ಸಾಮ್ರಾಟ ಹಾಗೂ ಸದ್ಗದ ಹಕ್ಕಿಗಳು ಗೂಡಿನ ಹೊರಮೈಯನ್ನು ಜೇಡರ ಮೊಟ್ಟೆಯ ಕೋಶದಿಂದ ಅಲಂಕರಿಸುವ ಉದ್ದೇಶ ಏನು? ಏನಕ್ಕೆ ಅಂತ ಹೇಳಿದ್ರೆ ಶತ್ರುಗಳ ಕಣ್ಣಿಗೆ ಗೂಡು ಗೋಚರಿಸಬಾರ್ದು ಅಥವಾ ಕಾಣಿಸ್ಬಾರ್ದು ಅಂತ ಹೇಳಿ ಹೊರಮೈಯನ್ನ ಜೇಡರ ಮೊಟ್ಟೆಗಳ ಕೋಶದಿಂದ ಅಲಂಕರಿಸುತ್ತೆ. ಇನ್ನು 10ನೇ ಪ್ರಶ್ನೆ, ಗುರುಗಳು ಹೇಳಿದಂತೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ ಏನು? ಗುರುಗಳು ಹೇಳಿದಂತೆ ಜೀವನದ ತೊಂದರೆಗೆ ನಿಜವಾದ ಕಾರಣ ಅಂತ ಹೇಳಿದ್ರೆ ಉತ್ತಮವಾದದ್ದನ್ನ ಪಡೆಯಬೇಕು ಎನ್ನುವ ಆಸೆ.
11ನೇ ಪ್ರಶ್ನೆ, ಹಾಮಾನಾಯಕರು ತಿಳಿಸುವಂತೆ ನಮ್ಮ ಹಿರಿಯರು ನಮಗೆ ಏನು ಕಾಣಿಸಿದ್ದಾರೆ ಅಂತ ಹೇಳಿ. ಇದಕ್ಕೆ ಉತ್ತರ ನನಗೂ ಕೂಡ ಸಿಗ್ಲಿಲ್ಲ, ನೀವು ನೋಡ್ಕೊಳ್ಳಿ. ಉತ್ತರ ಗೊತ್ತಾದ್ರೆ ಕಮೆಂಟ್ ಮಾಡಿ ತಿಳಿಸಿ. 12ನೇ ಪ್ರಶ್ನೆ, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ಹೊಳೆದದ್ದು ಏನು? ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ನಾಡಿನ ಅರ್ಥ ಹೊಳೆಯಿತು. 13ನೇ ಪ್ರಶ್ನೆ, ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ಹೇಗೆ ಸಿಂಗಾರಗೊಳ್ಳುತ್ತಾಳೆ? ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ನವ ವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. 14ನೇ ಪ್ರಶ್ನೆ, ಕವಿ ಎನ್ ಗೋಪಾಲಕೃಷ್ಣ ಅಡಿಗರು ಎಂತಹ ಹೇಡಿತನ ಬೇಡ ಎಂದಿದ್ದಾರೆ? ಕವಿ ಗೋಪಾಲಕೃಷ್ಣರು ಗಾಳಿ ಬಂದ ಕಡೆ ತಿರುಗುವ ಹೇಡಿತನ ಬೇಡ ಎಂದು ಹೇಳಿದ್ದಾರೆ. ಕುಣಿಗಲ್ ಕೆರೆ ಹೇಗೆ ಬಾಗಿದೆ? ಕುಣಿಗಲ್ ಕೆರೆ ಬಾಳೆಯ ಹಣ್ಣಿನಂತೆ ಬಾಗಿದೆ. 16ನೇ ಪ್ರಶ್ನೆ, ವೇಷ ಮತ್ತು ಆಚರಣೆಗಳ ನಡುವಿನ ಸಂಬಂಧ ಹೇಗಿರಬೇಕೆಂದು ಸಿದ್ದರಾಮ ಹೇಳುತ್ತಾರೆ? ವೇಷ ಧರಿಸಿದ ಮೇಲೆ ವೇಷಕ್ಕೆ ತಕ್ಕ ಆಚರಣೆ ಇರಬೇಕು ಎಂದು ಸಿದ್ದರಾಮ ಹೇಳುತ್ತಾರೆ. ಇನ್ನು ನಂತರ 3-4 ವಾಕ್ಯದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆಗಳನ್ನ ನಾನು ಹೇಳ್ತಾ ಹೋಗ್ತೀನಿ, ಇಲ್ಲ ಕ್ಲಾಸ್ ವರ್ಕ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಮಾಡ್ತಾ ಹೋಗಿ, ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. 17ನೇ ಪ್ರಶ್ನೆ, ರೈತರು ಬೇಸಾಯವೇ ಬೇಡ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಲು ಕಾರಣವೇನು? 18ನೇ ಪ್ರಶ್ನೆ, ಭಗವಂತನು ಕೊಟ್ಟ ಈ ಬದುಕನ್ನ ಯಾವ ರೀತಿ ನಡೆಸಬೇಕೆಂದು ಗುರುಗಳು ಹೇಳಿದರು? ಪ್ರಶ್ನೆ 19, ಸೌಜನ್ಯದ ವರ್ತನೆಯ ಗುರುತುಗಳು ಯಾವುವು? 20ನೇ ಪ್ರಶ್ನೆ, ಯುಗದ ಆದಿ ತಂದ ಸಂಭ್ರಮವೇನು? 21ನೇ ಪ್ರಶ್ನೆ, ಭಾವ ತಂದಾನೆ ಬಣ್ಣದ ಸೀರೆ ಈ ಸಾಲಿನ ಅರ್ಥ ವೈಶಿಷ್ಟ್ಯವೇನು? 22ನೇ ಪ್ರಶ್ನೆ, ಒಡಲು ಒಡವೆಯಂತೆ ಅರ್ಜುನನ ಮನದಲ್ಲಿ ನಗಲು ಕಾರಣವೇನು? ಪ್ರಶ್ನೆ 23, ವೈದ್ಯರು ಭೀಮನಾಯಕನ ಮಗುವಿನ ಪ್ರಾಣವನ್ನ ಹೇಗೆ ಉಳಿಸಿದರು? 24ನೇ ಪ್ರಶ್ನೆ, ಕವಿಯ ಅಭಿವ್ಯಕ್ತಿಯಲ್ಲಿ ಕನ್ನಡ ನಾಡಿನ ವಿಸ್ತಾರ ಮತ್ತು ವಿಶೇಷತೆಯನ್ನ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇನ್ನು 4ನೇ ಮೇನಲ್ಲಿ ಆ ಕವಿಯ ಅಥವಾ ಸಾಹಿತಿಯ ಜನ್ಮಸ್ಥಳ, ಕೃತಿ, ಬಿರುದು, ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ತಿಳ್ಕೊಟ್ಟಿದ್ದಾರೆ. ಒಬ್ಬ ಕವಿಯ ಪರಿಚಯವನ್ನ ಕೊಟ್ಟಿದ್ದಾರೆ, ಎಂ ಗೋಪಾಲಕೃಷ್ಣ ಅಡಿಗರ ಪರಿಚಯ. ಈಗ ನಾನು ಹೇಳ್ತಾ ಹೋಗ್ತೀನಿ ಇವರ ಪರಿಚಯವನ್ನ. ಕನ್ನಡದ ಪ್ರಖ್ಯಾತ ಸಾಹಿತಿಗಳಲ್ಲಿ ಒಬ್ಬರಾದಂತಹ ಗೋಪಾಲಕೃಷ್ಣ ಅಡಿಗ ಇವರು 1918ರಲ್ಲಿ ಉಡುಪಿಯ ಕುಂದಾಪುರ ತಾಲೂಕಿನ ಮೊಗೇರಿ ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಇವರು ಭಾವತರಂಗ, ಭೂಮಿಗೀತೆ, ಅನಾಥೆ, ಆಕಾಶದೀಪ ಮುಂತಾದ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಇವರ ಈ ಸಾಹಿತ್ಯ ಸಾಧನೆಗೆ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಪಂಪಾ ಪ್ರಶಸ್ತಿ ಹಾಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇದಾದ ನಂತರ 5ನೇ ಮೇನಲ್ಲಿ ಪದ್ಯದ ಸಾರಾಂಶವನ್ನ ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ತಿಳ್ಕೊಟ್ಟಿದ್ದಾರೆ. ಒಟ್ಟು 3 ಅಂಕಗಳು. ತಟ್ಟೆಯೊಳು ಕರ್ಪೂರ ಮೌನದಲ್ಲಿ ಕರಗುವಲು, ದೀಪದೆದುರಿಗೆ ತಿಮಿರ ಸರಿಯುವಂತೆ, ಶಾಂತಿಯಲ್ಲಿ ಬದುಕಿನಿ ಕರ್ತವ್ಯವನ್ನು ಮುಗಿಸು, ಕೂಗಾಡಿ ಹಾರಾಡಿ ಫಲವೇನು. ಸದ್ದು ಮಾಡದಿರೋ ಅಂತಕ್ಕಂತಹ ಪದ್ಯ CPK ಅವರದು. ಇನ್ನ ನಂತರ 6ನೇ ಮೇನಲ್ಲಿ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. 27ನೇ ಪ್ರಶ್ನೆ ಇದಾಗಿದೆ. ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಕಂಗೊಳಿಸುತ್ತಿದ್ದರು. ನಾನೀಗ ಪ್ರಶ್ನೆಯನ್ನ ಹಾಕೊಳ್ತೇನೆ. 27ನೇ ಪ್ರಶ್ನೆ, ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಕಂಗೊಳಿಸುತ್ತಿದ್ದರು. ಓಕೆ, ಫಸ್ಟ್ ನೋಡಿ ಇಲ್ಲಿ ಅಂತೆ ಎನ್ನುವ ಪದ ಬಂದಿದೆ. ಅಂತೆ, ಹಂಗ, ಓಲ್, ತೆರದಿ ಈ ರೀತಿಯ ಪದಗಳು ಬಂತು ಅಂತ ಹೇಳಿದ್ರೆ ಅದು ಉಪಮಾ ಅಲಂಕಾರ ಆಗುತ್ತೆ. ಸೊ ಹಾಗಾಗಿ ಇದು ಕೂಡ ಉಪಮಾ ಅಲಂಕಾರ. ಅಲಂಕಾರ ಅಂತ ಹೇಳಿ ಬರ್ಬಿಟ್ಟು ಯಾವ ಅಲಂಕಾರ ಇದು? ಉಪಮಾ ಅಲಂಕಾರ ಅಂತ ಹೇಳಿ ಬರಿಬೇಕು. ನೋಡಿ ಇಲ್ಲಿ ರಾಮ ಲಕ್ಷ್ಮಣರು ಯಾವ ರೀತಿ ಕಾಣಿಸ್ತಾ ಇದ್ರು ಅನ್ನೋದನ್ನ ಇಲ್ಲಿ ಅಶ್ವಿನಿ ದೇವತೆಗಳಿಗೆ ಹೋಲಿಕೆಯನ್ನ ಮಾಡಲಾಗಿದೆ. ಹಾಗಾಗಿ ಉಪಮೇಯ. ಉಪಮೇಯ. ಓಕೆ, ಮೊದಲನೇದಾಗಿ ಇಲ್ಲಿ ಉಪಮೇಯ ರಾಮ ಲಕ್ಷ್ಮಣರು, ರಾಮ ಲಕ್ಷ್ಮಣರು. ನೆಕ್ಸ್ಟ್ ಉಪಮಾನ. ರಾಮ ಲಕ್ಷ್ಮಣರನ್ನ ಯಾರಿಗೆ ಹೋಲಿಸಲಾಗಿದೆ ಇಲ್ಲಿ? ಅಶ್ವಿನಿ ದೇವತೆಗಳು. ಉಪಮವಾಚಕ ಯಾವುದು? ಉಪಮ ವಾಚಕ. ಉಪಮವಾಚಕ ಇಲ್ಲಿ ಅಂತೆ. ಓಕೆನಾ? ಸಮಾನ ಧರ್ಮ ಯಾವುದು? ಕಂಗೊಳಿಸು. ಸಮಾನ ಧರ್ಮ ಕಂಗೊಳಿಸು. ಅಂದ್ರೆ ಇಲ್ಲಿ ರಾಮ ಲಕ್ಷ್ಮಣರು ಕಂಗೊಳಿಸ್ತಾ ಇದ್ದಾರೆ, ಅಶ್ವಿನಿ ದೇವತೆಗಳು ಕಂಗೊಳಿಸ್ತಾರೆ, ಅದನ್ನ ಹೋಲಿಕೆಯನ್ನ ಮಾಡಲಾಗಿದೆ. ಸಮಾನ ಧರ್ಮ ನೋಡಿ, ಸಮಾನ ಧರ್ಮ ಬರೆಯೋದಕ್ಕೆ ಜಾಗ ಇಲ್ಲ, ಹಾಗಾಗಿ ಹೇಳ್ತೀನಿ, ಅದೇ ರೀತಿ ಬರ್ಕೊಳ್ಳಿ. ಉಪಮೇಯವಾದ ರಾಮ ಲಕ್ಷ್ಮಣರನ್ನ ಉಪಮಾನವಾದ ಅಶ್ವಿನಿ ದೇವತೆಗಳಿಗೆ ಹೋಲಿಸಲಾಗಿದ್ದು, ಅಂತೆ ಎಂಬುದು ಉಪಮವಾಚಕವಾಗಿದ್ದು ಕಂಗೊಳಿಸುವುದು ಸಮಾನ ಧರ್ಮವಾಗಿದೆ. ಹಾಗಾಗಿ ಇದು ಉಪಮಾಲಂಕಾರ ಅಂತ ಹೇಳಿ ಬರಿಬೇಕು. ಇನ್ನ ಕೊನೆಯದಾಗಿ ಲಕ್ಷಣ. ಲಕ್ಷಣ ಅಂದ್ರೆ ಇನ್ನೇನು ಇಲ್ಲ, ಉಪಮಾಲಂಕಾರದ ಡೆಫಿನೇಷನ್ ಅನ್ನ ಬರಿತಕ್ಕಂಥದ್ದು, ಎರಡು ವಸ್ತುಗಳ ನಡುವೆ ಇರುವ ಹೋಲಿಕೆಯನ್ನ ತಿಳಿಸ್ತಕ್ಕಂಥದ್ದು ಉಪಮಾಲಂಕಾರ ಅಂತ ಹೇಳಿ ಬರೆದ್ರೆ ಆಗುತ್ತೆ. ಇನ್ನ ನಂತರ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನ ವಿಸ್ತರಿಸಿ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. 28ನೇ ಪ್ರಶ್ನೆ, ತಾಳಿದವನು ಬಾಳಿಯಾನು ಅಥವಾ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ಇನ್ನು ಇದಾದ ನಂತರ 8ನೇ ಮೇನಲ್ಲಿ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತೆ ಸ್ವಾರಸ್ಯ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. 29ನೇ ಪ್ರಶ್ನೆ, ಹಲವಾರು ವರ್ಷಗಳಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ, ಆರ ಮಿತ್ರ ಅವರ ಒಣ ಮರದ ಗಿಳಿ ಪಾಠದ ಸಾಲು ಇದು. 30ನೇ ಪ್ರಶ್ನೆ, ಸಮಾಜದ ಹಣದಿಂದ ನನಗೆ ವಿದ್ಯೆ ಕೊಟ್ಟಿದ್ದಾರೆ, ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಪಾಠದ್ದು, ರಮೇಶಗೌಡ ಮಲ್ಲನಗೌಡ ಕಲ್ಲನಗೌಡ ರಚನೆ ಮಾಡಿರ್ತಕ್ಕಂಥದ್ದು. ಅಮ್ಮನ ಮಾತು ಸುಳ್ಳಾಗಲಾರದು, ಕುವೆಂಪು ರಚನೆ ಮಾಡಿರ್ತಕ್ಕಂತಹ ನನ್ನ ಗೋಪಾಲ ಪಾಠದ ಸಾಲು. 32ನೇ ಪ್ರಶ್ನೆ, ಗೊತ್ತು ಗುರಿ ಇಲ್ಲದೆ ಕತ್ತಲಲ್ಲಿ ನಡೆದನು, ಬೋಧಿ ವೃಕ್ಷದ ಹಾಡು ಪದ್ಯದ ಸಾಲಿದು. ಇನ್ನ ಕೊನೆಯದಾಗಿ ನಿಟ್ಟೋದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ, ಹೆಸರೇ ಹೇಳುತ್ತೆ, ನಿಟ್ಟೋದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ, ಆ ಒಂದು ಪದ್ಯದ ಸಾಲು ಇದು. ನಂತರ ಪದ್ಯ ಭಾಗವನ್ನ ಪೂರ್ಣ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. 34ನೇ ಪ್ರಶ್ನೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಸಮುದ್ರದ ತಡಿಯಲ್ಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಎಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಣದೆ ಸಮಾಧಾನಿಯಾಗಿರಬೇಕು. ಇನ್ನ ನಂತರ ಇನ್ನೊಂದು ಪದ್ಯ, ಉಳ್ಳವರು ಶಿವಾಲಯವ ಮಾಡುವರು ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿ ಉಂಟು ಜಂಗಮಕ್ಕೆ ಅಳಿವಿಲ್ಲ. ನಂತರ 10ನೇ ಮೇನ್ 8-10 ವಾಕ್ಯದ ಪ್ರಶ್ನೆಗಳು, ಒಂದೇ ಪಾಠದ 2 ಕ್ವಶನ್ಸ್ ಇರುತ್ತೆ. ನಿಮ್ಗೆ ಯಾವ್ದು ನೀಟಾಗಿ ಬರುತ್ತೋ ಅದಕ್ಕೆ ಆನ್ಸರ್ಸ್ ನ ಬರೀರಿ. ಗಂಗೆಯಲ್ಲಿ ದೀಪಮಾಲೆಯ ಸುಂದರ ದೃಶ್ಯವನ್ನ ಲೇಖಕರು ವರ್ಣಿಸಿರುವ ರೀತಿಯನ್ನ ನೀವು ಮೆಚ್ಚುವ ಅಂಶಗಳೊಂದಿಗೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಅಥವಾ ಗಂಗೆಯಲ್ಲಿ ದೀಪಮಾಲೆ ಪಾಠದ ಸಾರಾಂಶವನ್ನ ನಿಮ್ಮ ಮಾತಿನಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದಾದ ನಂತರ ನೋಡಿ ಇಲ್ಲಿ ಪ್ಯಾರಾಗ್ರಾಫ್ ರೀಡಿಂಗ್ ಇದೆ, ಅಪಠಿತ ಗದ್ಯ 36ನೇ ಪ್ರಶ್ನೆ. ಪ್ಯಾರಾಗ್ರಾಫ್ ನ ಓದ್ಕೊಂಡು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಆನ್ಸರ್ ಮಾಡ್ಬೇಕು. ಇದನ್ನೆಲ್ಲ ಒಂದ್ಸರಿ ಓದ್ಕೊಂಡ್ಬಿಡಿ. ಬದುಕಿನಲ್ಲಿ ಮತಿಯ ಮಹತ್ವವೇನು ಅಂತ ಇದೆ. ಇದಕ್ಕೆ ಆನ್ಸರು ಸೆಕೆಂಡ್ ಪ್ಯಾರಾ ಇದೆಯಲ್ವಾ, ಅಲ್ಲಿಂದ ಸ್ಟಾರ್ಟಿಂಗ್ 5 ಲೈನ್ಸ್ ಬರುತ್ತೆ, ಅದನ್ನ ಟಿಕ್ ಹಾಕೊಳ್ಳಿ. ನಿರಂಕುಶ ಮತಿ ಮತ್ತು ನಿರಂಕುಶ ಪ್ರಭುತ್ವದ ನಡುವೆ ಇರುವ ವ್ಯತ್ಯಾಸ ಏನು ಅಂತ ಇದೆ. ಇಲ್ಲಿ ಪೇಜ್ ಟರ್ನ್ ಮಾಡಿದ್ವಿ ಅಂತ ಹೇಳಿದ್ರೆ ಇಲ್ಲಿ ಫಸ್ಟ್ ಲೈನ್ ಇಂದ ಕೊನೆ ಲೈನ್ ತನಕ ಹಾಕೊಳ್ಳಿ. ಇದಿಷ್ಟು ಅಪಠಿತ ಗದ್ಯಕ್ಕೆ ಆನ್ಸರ್ಸ್. ಇನ್ನ ನಂತರ ಇಲ್ಲಿ ಪ್ರಬಂಧವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ತ್ಯಾಜ್ಯ ವಸ್ತುಗಳ ಸಮರ್ಪಕ ನಿರ್ವಹಣೆಯನ್ನ ಯಾವ ರೀತಿ ಮಾಡಬೇಕು ಅಂತ. ಇನ್ನೊಂದು ವಿಷಯ, ಆಧುನಿಕ ಶಿಕ್ಷಣದಲ್ಲಿ ತಂತ್ರಜ್ಞಾನದ ಸದ್ಬಳಕೆಯನ್ನ ಯಾವ ರೀತಿ ಮಾಡ್ಕೋಬೇಕು ಅಂತೇಳಿ. ಸೊ ಎರಡೂ ಟಾಪಿಕ್ ಕೂಡ ತುಂಬಾನೇ ಈಸಿ ಆಗಿದೆ. ಆ ಪ್ರಬಂಧ ಬರೆಯುವಾಗ ಪೀಠಿಕೆ ಇರಬೇಕು, ವಿಷಯದ ವಿಸ್ತರಣೆ ಇರಬೇಕು, ಹಾಗೇನೆ ಉಪಸಂಹಾರ ಇರಬೇಕು. ಎಲ್ಲ ಸ್ಟೆಪ್ಗಳಿತ್ತು ಅಂತ ಹೇಳಿದ್ರೆ 4 ಅಂಕಗಳು ಸಿಗುತ್ತೆ. ಕೊನೆಯದಾಗಿ ಪತ್ರವನ್ನ ಬರೀರಿ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಪತ್ರವನ್ನ ಎಷ್ಟು ನೀಟಾಗಿ ಬರೀತೀರೋ ಅಷ್ಟು ಔಟ್ ಆಫ್ ಔಟ್ ಅಂಕಗಳು ನಿಮಗೆ ಸಿಗುತ್ತೆ. ಪತ್ರ ಬರೆಯೋದು ಹೇಗ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದರದೇ ಒಂದು ವಿಡಿಯೋ ಇದೆ, ಅಲ್ಲಿ ನೋಡ್ಬೋದಾಗಿದೆ ಅಂತ ಹೇಳಿ ಹೇಳ್ತಾ, ನಿಮ್ಮನ್ನ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಂಗಲ ಗ್ರಾಮದ ನಿವಾಸಿ ಬಸಪ್ಪ ಎಂದು ಭಾವಿಸಿಕೊಂಡು ಕಾಡಾನೆಗಳ ಹಾವಳಿ ತಪ್ಪಿಸುವಂತೆ ಕೋರಿ ಹನೂರು ವಲಯದ ಅರಣ್ಯಾಧಿಕಾರಿಗಳಿಗೆ ಮನವಿ ಪತ್ರ ಬರೀರಿ ಅಂತ ಹೇಳಿ ಒಂದು ಪತ್ರ ಕೊಟ್ಟಿದ್ದಾರೆ. ಅಥವಾ ನಿಮ್ಮನ್ನ ಬೆಂಗಳೂರು ನ್ಯಾಷನಲ್ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಪ್ರಮೀಳಾ ಅಂತ ಹೇಳಿ ಅನ್ಕೊಂಡು ನಿಮ್ಮ ಶಾಲೆನಲ್ಲಿ ಏನೇನ್ ಸ್ಪೆಷಾಲಿಟಿ ಇದೆ, ವಿಶೇಷತೆ ಇದೆ ಅಂತ ಹೇಳಿ ಅದನ್ನ ವಿವರಿಸ್ತಾ ಮಂಡ್ಯದ ರಾಜೀವ್ ನಗರದ ಬಡಾವಣೆಯ ನಿವಾಸಿಯಾದ ಅರುಣೇಶ್ ಅನ್ನೋ ತಂದೆಗೆ ಪತ್ರ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಎರಡೂ ಪತ್ರ ಕೂಡ ತುಂಬಾನೇ ಸುಲಭ ಆಗಿದೆ. ಆ ವಿದ್ಯಾರ್ಥಿಗಳು ನೀಟಾಗಿ ಪತ್ರ ಬರೆದ್ರೆ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸ್ಕೊಂತೀರಾ ಅಂತ ಹೇಳಿ ಹೇಳ್ತಾ ಆ ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.